ನಿಮ್ಮ ಹಿರಿಯರು ಅರಣ್ಯದಲ್ಲಿರುವ ಮೆರಿಬ್ಬಾದಲ್ಲಿ ಮಸಾದಿನಲ್ಲಿ ಮಾಡಿದಂತೆ ನೀವು ನಿಮ್ಮ ಹೃದಯವನ್ನು ಕಠಿಣ ಮಾಡಿಕೊಳ್ಳಬೇಡಿರಿ. ಮಂಗಳವಾರ 11ನೇ ನವೆಂಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ವಿಮೋಚನಾಕಾಂಡ 15ನೇ ಅಧ್ಯಾಯದ 25ನೇ ವಚನ. ಆಗ ಯೆಹೋವನು ಅವನಿಗೆ ಒಂದು ಕಡ್ಡಿಯನ್ನು ತೋರಿಸಿದನು, ಅದನ್ನು ನೀರಿನಲ್ಲಿ ಹಾಕಿದಾಗ ನೀರು ಸಿಹಿಯಾಯಿತು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರನ್ನು ನಂಬಿದಂಥ ಜನರು ದೇವರಲ್ಲಿ ಕೂಗಿಕೊಂಡಾಗ ಕಹಿಯಾದದ್ದನ್ನೇ ಸಿಹಿಯನ್ನಾಗಿ ಮಾಡುವನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಕಹಿಯಾದದ್ದನ್ನು ಸಿಹಿಯಾಗಿ ಮಾಡುವನು. ಕರ್ತನಲ್ಲಿ ಪ್ರಿಯರೇ, ಮೋಶೆಯು ದೇವರ ಆಜ್ಞೆಯಂತೆಯೇ ಐಗುಪ್ತ ದೇಶದಿಂದ ಇಸ್ರಾಯೇಲ್ ಜನರನ್ನು ಕರೆಕೊಂಡು ಕಾನಾನ್ ದೇಶ ಅಂದರೆ ವಾಗ್ದಾನದ ದೇಶದ ಕಡೆಗೆ ನಡೆಯುತ್ತಿದ್ದನು. ಕೆಂಪು ಸಮುದ್ರದ ಎದುರು ಬಂದಾಗ ಎಲ್ಲರೂ ಹೆದರಿ ಸಾಯುವಂತಹ ಸ್ಥಿತಿಗೆ ಒಳಪಟ್ಟರು. ಆದರೂ ದೇವರು ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿ ಅದರ ಮಧ್ಯದಲ್ಲಿ ಅವರನ್ನು ನಡೆಸಿಕೊಂಡು ಸುರಕ್ಷಿತವಾಗಿ ದಡಕ್ಕೆ ಸೇರಿಸಿದನು. ಅದೇ ಸಮಯದಲ್ಲಿ ಫರೋಹನ ಸೈನ್ಯವನ್ನು ಅದೇ ನೀರಿನಲ್ಲಿ ಮುಳುಗಿಸಿದನು. ಇದಾದ ನಂತರ ಇವರು ಶೂರ್ ಎಂಬಂಥ ಅಡವಿಗೆ ಬರುವಂಥ ಸಂದರ್ಭದಲ್ಲಿ ಮಾರ ಎಂಬಂಥ ಸ್ಥಳದಲ್ಲಿ ನೀರು ಕುಡಿದಾಗ ಅದು ಬಹಳ ಕಹಿಯಾಗಿತ್ತು. ಜನರು ಮೋಶೆ ಹತ್ತಿರ ಬಂದು ಗುಣಗಟ್ಟಿದರು. ಅದಕ್ಕೆ ಮೋಶೆ ದೇವರ ಕಡೆಗೆ ನೋಡಿದಾಗ ದೇವರು ಒಂದು ಕಡ್ಡಿಯನ್ನು ತೋರಿಸಿದನು. ಆ ಕಡ್ಡಿಯನ್ನು ನೀರಿಗೆ ಹಾಕಿದಾಗ ಆ ಕಹಿಯಾದಂಥ ನೀರು ಸಿಹಿಯಾಗಿ ಪರಿವರ್ತನೆಯಾಯಿತು. ಕರ್ತನಲ್ಲಿ ಪ್ರಿಯರೇ, ದೇವರು ನೀರನ್ನು ಬದಲಾಯಿಸಲಿಲ್ಲ, ಬದಲಾಗಿ ನೀರಿನಲ್ಲಿದ್ದಂಥ ಕಹಿತನವನ್ನು ತೆಗೆದು ಸಿಹಿತನವನ್ನು ಹಾಕಿದನು. ಅಂದರೆ ಕಹಿಯಾದಂಥದ್ದನ್ನೇ ದೇವರು ಮಾರ್ಪಡಿಸಿದನು. ಇದು ದೇವರು ಮಾಡುವಂಥ ಅದ್ಭುತ ಕಾರ್ಯ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಹಲವಾರು ವಿಚಾರಗಳು ಕಹಿಯಾದಂಥ ಸ್ಥಿತಿಯಲ್ಲಿರಬಹುದು. ಅದನ್ನು ಬಿಟ್ಟು ನಾವು ಬೇರೆ ಕಡೆಗೆ ನೋಡಬಹುದು. ಆದರೆ ದೇವರು ಅದನ್ನೇ ಬದಲಾಯಿಸಿ ಸಿಹಿಯನ್ನಾಗಿ ಮಾಡುವನು.
ಅದು ಸಂಬಂಧಗಳಾಗಿರಬಹುದು, ವಿಚಾರಗಳಾಗಿರಬಹುದು, ವ್ಯವಸ್ಥೆಗಳಾಗಿರಬಹುದು. ಯಾವುದು ನಮಗೆ ಕಹಿಯಾಗಿ ಇದೆಯೋ ಅದನ್ನು ದೇವರು ಬದಲಾಯಿಸಿ ಸಿಹಿಯಾಗುವಂತೆ ಮಾಡುವನು. ಇದು ದೇವರ ಅದ್ಭುತ ಕಾರ್ಯ. ನಂಬೋಣ, ನಿರೀಕ್ಷಿಸೋಣ. ಕರ್ತನೆ, ದಯಮಾಯ ಸ್ವಾಮಿಯ, ಕಹಿಯಾದಂಥದ್ದನ್ನು ಅನುಭವಿಸುವ ನಾವು ನಿನಗೆ ಕೂಗುವಾಗ ಅದನ್ನು ಮಾರ್ಪಡಿಸಿ ಸಿಹಿಯಾದದ್ದನ್ನಾಗಿ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆ ತಂದೆಯೇ, ಆಮೆನ್.